ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಇವತ್ತು ಏನು ಚಿತ್ರದುರ್ಗ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶದ ಸಿಲಿಂಡರ್ ಕಲೆಕ್ಷನ್ ತೊಗೊಂಡಿರ್ತಕ್ಕಂಥ ಗ್ರಾಹಕರು ಬಹಳ ಈ ವರದಿಯನ್ನು ಅವಲೋಕಿಸಬೇಕಾಗಿದೆ. ಏನಪ್ಪ ಅಂದರೆ, ಗ್ರಾಮಾಂತರ ಪ್ರದೇಶಕ್ಕೆ ಕಿಲೋಮೀಟರ್ ಲೆಕ್ಕದಲ್ಲಿ ಸಿಲಿಂಡರ್ಗೆ ತರ್ತಕ್ಕಂಥ ಕೆಲಸಗಾರನಿಗೆ ಶುಲ್ಕ ಕೊಡಬೇಕಾಗಿದೆ, ಟ್ರಾನ್ಸ್ಪರೇಷನ್ ಚಾರ್ಜ್ ಅಂತೇಳಿ. ಇನ್ನು ನಗರ ಪ್ರದೇಶದಲ್ಲಿ ಖಂಡಿತ ಒಂದು ಪೈಸಾ ಕೊಡೋಂಗಿಲ್ಲ, ಒಂದೇ ಒಂದು ಪೈಸಾ ಕೊಡೋಂಗಿಲ್ಲ. ಯಾಕಂದರೆ ಕಂಪನಿಯ ಆದೇಶನೇ ಆ ಥರ ಇದೆ, ಆಯಿಲ್ ಕಂಪನಿ. ಈ ಮಾಲೀಕರು ಏನು ಮಾಡ್ತಾರಂದರೆ, ಈ ಸಿಲಿಂಡ್ರ್ ಮನೆಗೆ ತರತಕ್ಕಂಥ ತಂದು ಕೊಡ್ತಕ್ಕಂಥ ಕೆಲಸಗಾರನಿಗೆ ಸಂಬಳ ಅನ್ನತಕ್ಕದ್ದು ಶೂನ್ಯ, ಸಂಬಳ ಕೊಡ್ತಾಯಿಲ್ಲ ಅವರಿಗೆ. ಕೊಟ್ಟರೆ 1,500 2,000 ತೊಗೊಂಡವನೇ ಭಾಳ ಹಳೇ ಕೆಲಸಗಾರ ಅಂತ ಅವನು. ತಾವು ಏಜೆನ್ಸಿ ಹತ್ರನೇ ಹೋಗ್ಬಿಟ್ಟು ವಿಚಾರಿಸ್ಬೋದು, ಅಲ್ಲಿ ಏನು ನಡೀತಿದೆ ಕುತಂತ್ರ ಅಂತೇಳಿ. ಈಗ ಒಂದು 5 ಜನ ಅಲ್ಲಿ ಹಳೇ ಕೆಲಸಗಾರರು ಏಜೆನ್ಸಿ ವಿರುದ್ಧ ತಿರುಗಿ ಬಿದ್ದು ಸಂಬಳ ಕೇಳಿದ್ದಕ್ಕೆ ಅವರಿಗೆ ಕೊಟ್ಟಿರೋ ಶಿಕ್ಷೆ ಏನಪ್ಪ ಅಂದರೆ ಕೆಲಸದಿಂದ ತೆಗೆದಿರ್ತಕ್ಕಂಥದ್ದು. ಕೆಲಸದಿಂದ ತೆಗೆದ್ರು ಸಹ ಅವರಿಗೆ ಎದೆಗುಂದಿಲ್ಲ ಅವರು. ನ್ಯಾಯಾಲಯದ ಮೆಟ್ಲು ಏರಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ 5 ಜನದ ಖಾಲಿ ಇರತಕ್ಕಂಥ ಜಾಗಕ್ಕೆ ಈಗ ಹೊಸಬರನ್ನ ಸೇರ್ಪಡೆ ಆಗಿದೆ. ಅವರಿಗೆ ಯಾವುದೇ ರೀತಿ ಒಳಗಡೆ ಐಡೆಂಟಿ ಕಾರ್ಡ್ ಇಲ್ಲ, ಯೂನಿಫಾರಮ್ ಇಲ್ಲ. ಕೇಳಿದರೆ ಯಜಮಾನರು ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಅವರಿಂದ ಕೇಳಿ ಬರ್ತದೆ. ಈ 5 ಜನ ಮಾಲೀಕನಿಗೆ ಚುರುಕು ಮುಟ್ಟಿಸಿರೋದ ಕಾರಣ ಈಗ ಒಂದು ಸಿಲಿಂಡ್ರಿಗೆ 9 ರೂಪಾಯಿ ಕಮಿಷನ್ನು ಮಾಲೀಕ ಕೊಡ್ತಾ ಇದ್ದಾನೆ.
9 ರೂಪಾಯಿ ಒಂದು ಸಿಲಿಂಡ್ರಿಗೆ ಕಮಿಷನ್ ಅಂದರೆ ಸುಮಾರು 40ರಿಂದ 50 ಸಿಲಿಂಡ್ರ್ ಹೊಡೆದ್ರೆ ಅವರಿಗೆ ಎಷ್ಟು ಕಮಿಷನ್ ಸಿಕ್ತು ಅಂತೇಳಿ. ಇವರಿಗೆ ಸಂಬಳ ಮಾತ್ರ ಇಲ್ಲ. ಸಂಬಳ ಇಲ್ಲದೆ ಎಲ್ಲಿಯಾದರೂ ಕೆಲಸ ಮಾಡಿಸ್ಕೊಳ್ಳೋದನ್ನು ನೀವು ಕೇಳಿದ್ದೀರಾ? ಸಂಜೆ ಬಂದುಬಿಟ್ಟು ಸಂಜೆ ಹೋಟ್ಲಲ್ಲಿ ಸಪ್ಲೈ ಹಾಗೂ ಕ್ಲೀನ್ ಮಾಡತಕ್ಕಂಥವ್ರಿಗೆ 400-500 ರೂಪಾಯಿ ಕೊಡ್ತಾರೆ ಒಂದು 5-6 ಗಂಟೆ ಕೆಲಸ ಮಾಡಿದ್ರೆ. ಅಂಥದ್ರಲ್ಲಿ ಈ ಗ್ಯಾಸ್ ಏಜೆನ್ಸಿ ಒಳಗಡೆ ಬೆಳಗ್ಗೆ 8ರಿಂದ ಸಂಜೆ 6, 7, 8 ಆಗುತ್ತೆ ಅವರು ಲೆಕ್ಕ ಕೊಟ್ಬಿಟ್ಟು ಮನೆಗೆ ಹೋಗುವಷ್ಟೊತ್ತಿಗೆ. ಇವರಿಗೆ ಮಾತ್ರ ಸಂಬಳ ಮರೀಚಿಕೆ. ಇದ್ರ ಬಗ್ಗೆ ಮಾನ್ಯ ಕಾರ್ಮಿಕ ಇಲಾಖೆ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ, ತನಿಖೆ ಮಾಡ್ತಿಲ್ಲ. ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಕೊಡ್ತಿರೋ ಸಂಬಳದ ಪಟ್ಟಿ ಕೊಡು, ಅವರಿಗೆ ಕೆಲಸಕ್ಕೆ ಸೇರ್ಕೊಂಡಿರೋ ದಿನಾಂಕ ಕೊಡು, ಅವರನ್ನು ಯಾವ ರೀತಿಯಾದ ಕೆಲಸಕ್ಕೆ ಸೇರ್ಕೊಂಡಿದ್ಯಾ, ನೀನು ಯಾವ ಯಾವ ರಿಜಿಸ್ಟ್ರನ್ನು ಮೇಂಟೈನ್ ಮಾಡ್ತಾಯಿದೀಯಾ ಅಂತ ಕೇಳಬೇಕಾಗಿರೋದು ಕಾರ್ಮಿಕ ಇಲಾಖೆಯ ಕೆಲಸ. ಆ ರೀತಿ ಕಾರ್ಮಿಕ ಇಲಾಖೆ ಬಿಗಿಯಾದ ಕ್ರಮ ಕೈಗೊಂಡಿದ್ದರೆ ಇವತ್ತು 5 ಜನ ಕೆಲಸ ಕಳ್ಕೊಳ್ಳತಕ್ಕಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವರ ಬಿಗಿ ಪಟ್ಟಿಗೆ ಮಾಲೀಕ ಒಂದು 4 ತಿಂಗಳು ಸಂಬಳವನ್ನು DD ಮುಖಾಂತರ ಕೊಟ್ಟಿದ್ದಾನೆ. ಅದಕ್ಕೆ ಅವರ ಹತ್ರ ದಾಖಲಾತಿ ಇದೆ. ESI card ಮಾಡಿಸ್ಕೊಟ್ಟಿದ್ದಾನೆ, ಐಡೆಂಟಿಟಿ ಮಾಡಿಸ್ಕೊಟ್ಟಿದ್ದಾನೆ. ಕೊಟ್ಟ ಮೇಲೆ ಅವರು ಪಕ್ಕ ಕೆಲಸಗಾರರು ಅಂತ ತಾನೆ. ಇವರು ಸರ್ಕಾರ ಕಾರ್ಮಿಕ ಇಲಾಖೆ ನಿಗದಿಪಡಿಸಿರತಕ್ಕಂಥ ಸಂಬಳ ಕೇಳಿದ್ದಕ್ಕೆ ಯಜಮಾನನಿಗೆ ಉರಿ ಹತ್ತಿ ಬಿಟ್ಟೈತೆ. ಅದು ಎಲ್ಲೆಲ್ಲಿ ಉರಿ ಹತ್ತಿ ಅಂತ ಗೊತ್ತಿಲ್ಲ. ಇವರ 5 ಜನಕ್ಕೆ ಸಂಬಳ ನಿಗದಿಪಡಿಸಿದರೆ ಮಿಕ್ಕಿದವ್ರಿಗೆಲ್ಲ ಕೊಡಬೇಕಲ್ಲ. ಸುಮಾರು 18ರಿಂದ 20 ಜನ ಕೆಲಸ ಮಾಡ್ತಾರೆ ಈ ಏಜೆನ್ಸಿ ಒಳಗಡೆ. ಇದು ಏಜೆನ್ಸಿ ಯಾವುದಪ್ಪ ಅಂದರೆ ಮಾರುತಿ ಗ್ಯಾಸ್ ಏಜೆನ್ಸಿ. ನಾವು ವರದಿ ಮಾಡ್ತಾನಿದ್ದೀವಿ. ಅವ ಕೆಲಸಗಾರಿಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ, ಕೊಡದಿದ್ರೂ ಪರವಾಗಿಲ್ಲ, ಸರ್ಕಾರ ಇದೆ, ಇಲಾಖೆ ಇದೆ, ತನಿಖೆ ಆಗುತ್ತೆ. ತನಿಖೆಯಲ್ಲಿ ಏನು ಯಾರಿಗೆ ನ್ಯಾಯ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಆದರೆ ಗ್ರಾಹಕರು ಮಾತ್ರ 1 ರೂಪಾಯಿ ಕೊಡೋಂಗಿಲ್ಲ. ನಗರ ಪ್ರದೇಶದವರು ಅವರು ಸರ್ವಿಸ್ ಚಾರ್ಜ್ ಅಂತ ಕೇಳ್ತಾರೆ. ಸರ್ವಿಸ್ ಚಾರ್ಜನ್ನು ಮಾಲೀಕ ಅವರಿಗೆ ಭರಿಸ್ಬೇಕು. ಈಗಾಗಲೇ ಇವರು ಚುರುಕು ಮುಟ್ಟಿಸಿರೋದ್ರಿಂದ ಒಂದು ಸಿಲಿಂಡ್ರಿಗೆ 9 ರೂಪಾಯಿ ನಿಗದಿ ಮಾಡಿದ್ದಾನೆ. ನೀವು ಕೇಳಿ, ನಿಮ್ಮ ಮನೆಗೆ ಬರ್ತಕ್ಕಂಥ ಆ ಡೆಲಿವರಿ ಬಾಯ್ನ ಕೇಳಿ ನೀವು, ಅವನೇ ಹೇಳ್ತಾನೆ. ಇವರಿಗೆ ಕಡ್ಡಾಯವಾಗಿ ಕುತ್ತಿಗೆಯಲ್ಲಿ ಐಡೆಂಟಿ ಕಾರ್ಡ್ ಇರಬೇಕು, ಯೂನಿಫಾರ್ಮ್ ಇರಬೇಕು, ಯಾವ ಏಜೆನ್ಸಿ ಅವನು ಇವನು ಅಂತೇಳಿ. ಯಾಕಂದರೆ ಈಗ ಕಳ್ಳತನದ ಅವಳಿ ಭಾಳ ಆಗಿದೆ. ನಾನು ಸಿಲಿಂಡ್ರ್ ಡೆಲಿವರಿ ಕೊಡೋಣ ಅಂತೇಳಿ ಒಂಟಿ ಮಹಿಳೆಯರ ಮನೆಯಲ್ಲಿ ದೋಚ್ಕೊಂಡು ಹೋದರೆ ಯಾವನು ಹೊಣೆ? ದೋಚ್ಕೊಂಡು ಹೋಗೋದು ಬದಲಿ ಪ್ರಾಣಹಾನಿ ಮಾಡ್ರೆ ಯಾರು ಹೊಣೆ? ಇದನ್ನು ಸಿಲಿಂಡ್ರು ತಗೊಳ್ತಕ್ಕಂಥ ಗ್ರಾಹಕರು ಯಾವ ಏಜೆನ್ಸಿಯ ಮಾಲೀಕ ಅವನೆಂಥ ಪ್ರಭಾವಿನೇ ಆಗಿರಲಿ, ಅವನಿಗೆ ಫೋನ್ ಮಾಡಿ ಕೇಳಬೇಕಾಗಿದೆ, ನಿಮ್ಮ ಕೆಲಸಗಾರನಿಗೆ ಯಾಕೆ ಯೂನಿಫಾರಮ್ಮು ಐಡೆಂಟಿ ಕಾರ್ಡು ಕೊಟ್ಟಿಲ್ಲ? ಇದು ಬಹುಮುಖ್ಯವಾಗಿ ಗ್ರಾಹಕರು ಯೋಚನೆ ಮಾಡಬೇಕಾಗಿದೆ. ಇವತ್ತು ನೋಡ್ತಿದ್ದೀರ, ಮನೆಗಳಿಗೆ ನುಗ್ಗಿ ಯಾವ ರೀತಿ ಸೋಗು ಹಾಕ್ಕೊಂಡು ನಾನು TV repair ಮಾಡೋನು, ನಾನು ಅದು ರಿಪೇರಿ ಮಾಡೋನು, ಎಲೆಕ್ಟ್ರಿಕ್ ರಿಪೇರಿ ಮಾಡೋಣ ಅಂತ ಈಗೆಲ್ಲ ಬರ್ತೈತೆ. ಇವತ್ತು ನೋಡಿ, ಪ್ರತಿಯೊಂದು ಇಲಾಖೆಯಲ್ಲಿನೂ ಐಡೆಂಟಿ ಕಾರ್ಡನ್ನು ಎಲ್ಲರ ಕುತ್ತಿಗೆಯಲ್ಲಿ ನೇತಾಡ್ತಾ ಇರ್ತಾರೆ. ಯಾಕಂದರೆ ಇವನು ಯಾವ ಇಲಾಖೆ ಅವನು ಅನ್ನೋದನ್ನು ಸರ್ಕಾರನೇ ಇವತ್ತು ಅವರಿಗೆ ಗುರುತು ಮಾಡಿಸಿ ಕೊಡ್ತಾ ಇದೆ. ಈ ಗ್ಯಾಸ್ ಏಜೆನ್ಸಿ ಮಾಲೀಕರು ಯಾಕೆ ಕೆಲಸಗಾರರಿಗೆ ಐಡೆಂಟಿ ಕಾರ್ಡ್ ಕೊಟ್ಟಿಲ್ಲ? ನೋಡಿ, ಈಗ ಈ 5 ಜನ ಏನಿವಾಗ ಕೆಲಸದಿಂದ ವಜಾಗಿದ್ದಾರೆ, ಅವ್ರ 5 ಜನಕ್ಕೆ ತಗೊಂಡಿರ್ತಕ್ಕಂಥ ಕೆಲಸಗಾರರಿಗೆ ಇನ್ನೂ ಐಡೆಂಟಿ ಕಾರ್ಡು ಯೂನಿಫಾರ್ಮ್ ರೆಡಿ ಆಗ್ತಾ ಇದೆಯಂತೆ. ಯಾಕೆ ಲೇಟು? ಐಡೆಂಟಿ ಕಾರ್ಡ್ ಏನೋ ಹೊರದೇಶದಿಂದ ಬರೋದೈತಾ? ಯೂನಿಫಾರ್ಮ್ ಹೊರದೇಶದಿಂದ ಬರಬೇಕಾ? ಏನಿಲ್ವಲ್ಲ. ಇದು ಕೆಲಸಗಾರರಿಗೆ ದಾರಿ ತಪ್ಪಿಸಂಥ ಕೆಲಸಗಳು ಮಾಲೀಕರು ಮಾಡ್ತಾ ಇರೋದು. ಅದರಿಂದ ಮಾನ್ಯ ಗ್ರಾಹಕರು, ಸಿಲಿಂಡರ್ ತಗೊಳ್ತಂಥ ಗ್ರಾಹಕರು ಈ ಮನೆ ಬಾಗಿಲಿಗೆ ಸಿಲಿಂಡರ್ ತಂದು ಕೊಡತಕ್ಕಂಥವರಿಗೆ ಒಂದು ನಯಾ ಪೈಸೆ ಕೊಡೋಂಗಿಲ್ಲ. ನೀವು ಬೇಕಾದರೆ ಮಾಲೀಕನಿಗೆ ಫೋನ್ ಮಾಡಿ ಕೇಳಿ, ಅವನು ಕೊಡಬೇಡಿ ಅಂತ ಹೇಳ್ತಾನೆ ಹೊರತು ಕೊಡ್ರಿ ಅಂತ ಹೇಳೋದಿಲ್ಲ. ಅವನೇನು ಮಾಡ್ತಾರಂದರೆ ಮಗುನು ತೂಗ್ತಾನೆ, ಟಿಕನ್ನು ಗೆಲ್ತಾನೆ. ಅಲ್ಲಿ ಹೇಳ್ತಾನೆ ಗ್ರಾಹಕರ ಇಸ್ಕೊಳ್ರಿ ಅಂತಾನೆ, ಗ್ರಾಹಕರು ಫೋನ್ ಮಾಡ್ರೆ ಕೊಡಬೇಡ್ರಿ ಅಂತ ಹೇಳ್ತಾನೆ.
ಗ್ರಾಹಕರು ಏನಾದ್ರೂ ತಾವು ದುಡ್ಡು ಕೊಡೋದನ್ನು ನಿಲ್ಲಿಸಿದರೆ ಈ ಕೆಲಸಗಾರರು ಅವನಿಗೆ ತಿರುಗಿ ಬೀಳೋದಂತೂ 100ಕ್ಕೆ 100 ಸತ್ಯ. ಯಾಕಂದರೆ ಆ ಕೊಡೋ 9 ರೂಪಾಯಿ ಅವ್ರಿಗೆ ಸಾಕಾಗಲ್ಲ, ಅವರಿಗೆ ಸಂಬಳ ಬೇಕೇ ಬೇಕು. ಸರ್ಕಾರ ನಿಗದಿ ಮಾಡೋದು 15,000 ಚಿಲ್ಲರೆ ಕೊಡಲೇಬೇಕು ಅಂತ ನಿಗದಿ ಮಾಡಿದೆ. ಅದರಿಂದ ಯಾವುದೇ ಏಜೆನ್ಸಿಯ ಸಿಲಿಂಡ್ರ್ ತೊಗೊಳ್ತಕ್ಕಂಥ ಗ್ರಾಹಕರು ದಯವಿಟ್ಟು 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಏನಾದರೂ ಸರ್ವಿಸ್ ಚಾರ್ಜ್ ಕೊಡಂದರೆ ಸಿಲಿಂಡ್ರ್ ತಗೊಂಡು ಹೋಗ್ತೀನಿ ಅಂದರೆ ಖಂಡಿತ ತಗೊಂಡು ಹೋಗಲ್ಲ ಅವನು. ಅವನ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಕೇಸು ಆಗುತ್ತೆ. ಅವರು ಕೊಡ್ತಕ್ಕಂಥ ಬಿಲ್ಲಿನಲ್ಲಿ ಎಲ್ಲದೂ ಸೇರಿರ್ತದೆ. ಇದು ಕೆಲವು ಗ್ರಾಹಕರಿಗೆ ಖಂಡಿತ ಗೊತ್ತಿಲ್ಲ. ಓ, ಸರ್ವಿಸ್ ಚಾರ್ಜ್ ಇರ್ಬೋದೇನಂತ ಕೊಡ್ತಾ ಇದ್ದಾರೆ. ಖಂಡಿತ ಕೊಡತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಆದರೂ ಗ್ರಾಹಕರು ಎಚ್ಚೆತ್ತುಕೊಳ್ಳಿ. ಹಾಗೆ ಯಾವನು ಐಡೆಂಟಿ ಕಾರ್ಡ್ ಯೂನಿಫಾರ್ಮ್ ಹಾಕ್ಕೊಂಡು ಬರೋದಿಲ್ಲ ಅವನ ಬಗ್ಗೆ ಖಂಡಿತ ಕಂಪ್ಲೇಂಟ್ ಮಾಡಲಿಕ್ಕೆ ಅವಕಾಶ ಇದೆ ನಿಮಗೆ. ಕಂಪ್ಲೇಂಟ್ ಮಾಡಿ. ಅವನು ಯಾವ ಗ್ಯಾಸ್ ಏಜೆನ್ಸಿ ಅವನಂತ ಪಕ್ಕ ಗೊತ್ತಾಗಬೇಕಾದ್ರೆ ಅವನು ಕುತ್ತಿಗೆಯಲ್ಲಿ ಐಡೆಂಟಿ ಕಾರ್ಡ್ ಇರಬೇಕು. ಯೂನಿಫಾರಮ್ ಮೇಲೂ ಸಹ ಅವನು ಯಾವ ಕಂಪ್ನಿಯವನಂತ ಕೂಡ ನಮೂದಾಗಿರಬೇಕು. ಇದನ್ನು ಭಾಳ ಗ್ರಾಹಕರು ಎಚ್ಚರ ವಹಿಸಬೇಕಾಗಿದೆ. ಎಚ್ಚರ ವಹಿಸಿ ಇನ್ನು ಮುಂದೆ ಈ ಸಿಲಿಂಡರ್ ಕೊಡ್ತಕ್ಕಂಥ ಕೆಲಸಗಾರರ ಬಗ್ಗೆ ಗಮನ ಹರಿಸೋದು ಬಹು ಮುಖ್ಯವಾಗಿದೆ. ಇದನ್ನು ತಾವು ಭಾಳ ಗಮನ ಹರಿಸ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ನಮಸ್ಕಾರ.